ಹಾಯ್ ಎವ್ರಿವನ್, ನಾನು ಸಂಡೇ ವ್ಲಾಗ್ನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸಂಡೇ ನಾನು ಟೆಂಪಲ್ಗೆ ಹೋಗಿದ್ದೆ. ಆನ್ the way ಬರೋವಾಗ ಒಂದು ನರ್ಸರಿ ನೋಡಿದೆ, ತುಂಬ ಚೆನ್ನಾಗಿದೆ ಅನಿಸ್ತು. ಒಳಗಡೆ ಹೋಗಿ ನೋಡಿದಾಗ ತುಂಬ ಇಷ್ಟ ಆಯಿತು. ತುಂಬಾ ಗಿಡಗಳಿತ್ತು. ಈ ನರ್ಸರಿಗೆ ಇದೇ ಫಸ್ಟ್ ಟೈಮ್ ಬಂದಿರೋದು. ತುಂಬ ಹೂವಿನ ಗಿಡ ಹೂವಿನ ಗಿಡಗಳು ಕಡಿಮೆ ಇತ್ತು. ನನಗೆ ಬೇಕಾಗಿರೋ ಹೂವಿನ ಗಿಡಗಳು ಯಾವುದೂ ಇರಲಿಲ್ಲ. ಯಾಕಂದರೆ ಆಲ್ಮೋಸ್ಟ್ ನಮ್ಮನೆ ಎಲ್ಲ ಹೂವಿನ ಗಿಡ ಗಿಡಗಳು ಇದೆ. ಮತ್ತು ಶೋ ಗಿಡಗಳು ಜಾಸ್ತಿ ಇದೆ ಅನಿಸ್ತು ನನಗೆ. ಇವತ್ತು ಶೋ ಗಿಡ ನೋಡಿ ತುಂಬ ಖುಷಿಯಾಯಿತು. ನೆಕ್ಸ್ಟ್ ಟೈಮ್ ಮತ್ತೆ ಇಲ್ಲಿಗೆ ವಿಸಿಟ್ ಮಾಡಿದಾಗ ಶೋ ಗಿಡಗಳನ್ನ ನಾನು ತೊಗೋಬೇಕು ಅನ್ನಿಸ್ತು. ಮತ್ತು ಅಲ್ಲಿ ಹೂವಿನ ಗಿಡ ಕಾಣಿಸ್ತಾ ಇದೆಯಲ್ಲ, ಅದು ಎಷ್ಟು ಹಾಕಿದ್ರು ಎರಡು ಸಲ ಹಾಕಿದ್ದೀನಿ, ಅದು ಬೆಳೆದೇ ಇರಲಿಲ್ಲ. ಹಾಗಾಗಿ ಅದನ್ನು ತರಲಿಲ್ಲ. ಈಗ ನೋಡಿ, ಮನೆಗೆ ಬಂದ ಮೇಲೆ ನಾನು ಅದನ್ನು ಪಾಟ್ಗೆ ಹಾಕ್ಬಿಡೋಣ. ಯಾಕಂದರೆ ಈಗ ಪಾಟ್ ಇಟ್ಕೊಂಡಿದ್ದೀನಲ್ಲ, ಅದೇ ಫಸ್ಟ್ ನಾನು ಅದನ್ನು ಸೇವಂತಿಗೆ ಗಿಡ ಹಾಕಿದ್ದೆ. ನಾನು ಎಷ್ಟೇ ಮೇಂಟೈನ್ ಮಾಡಿದ್ರು ಕೂಡ ಅದು ಸ್ಟಾರ್ಟಿಂಗ್ ಮಾತ್ರ ಚೆನ್ನಾಗಿ ಬೆಳೀತು, ಆಮೇಲೆ ಅದು ಫುಲ್ಲು ಅದು ಒಣಗೋಯ್ತು. ಹಾಗಾಗಿ ಪಾಟ್ ಖಾಲಿ ಇತ್ತು. ಹಾಗಾಗಿ ಅದಕ್ಕೆ ಆ ಪಾಟ್ಗೆ ಹಾಕೋಣ ಅಂತ ನಾನು ಅದನ್ನು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನಿವತ್ತು ಅಲ್ಲಿಂದ ನರ್ಸರಿಯಿಂದ ತಂದಿರೋ ಗಿಡ ಒಂದು ಕನಕಾಂಬರ ಗಿಡ, ಇನ್ನೊಂದು pink colour, light pink colour ದಾಸವಾಳ ತಂದಿದ್ದೀನಿ. ಈಗ ನೋಡಿ, ಪಾಟು ಹಳೇದಲ್ಲಿ ಆ ಗಿಡ ಇತ್ತಲ್ಲ, ಅದೆಲ್ಲ ಸ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಬೆಳೆದಿತ್ತು. ಅದನ್ನೆಲ್ಲ ಕಿತ್ತಾಕ್ಬಿಟ್ಟು ಈಗ ಮಣ್ಣನ್ನು ಎಲ್ಲ ಸ್ವಲ್ಪ ಹಳ್ಳ ಮಾಡಿ ಈಗ ಕನಕಾಂಬರ ಗಿಡನ ಹಾಕ್ತಾಯಿದ್ದೀನಿ. ಈ ಕನಕಾಂಬರ ಗಿಡ ಎಷ್ಟು ಡಾರ್ಕ್ ಆಗಿತ್ತು ಅಂದರೆ ನಂಗೆ ತುಂಬ ಇಷ್ಟ ಆಯಿತು. ನೋಡಿದ ತಕ್ಷಣ ತೊಗೊಬೇಕು ಅನ್ನಿಸ್ತು, ಹಾಗಾಗಿ ತಂದೆ. ನಮ್ಮನೆ ಕನಕಾಂಬರ ಗಿಡ ಇರಲಿಲ್ಲ, ಕಾಕಡ ಇತ್ತು, ಮಲ್ಲಿಗೆ ಗಿಡನೂ ಇಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಮಲ್ಲಿಗೆ ಗಿಡನೂ ತರಬೇಕು, ನನಗೆ ತುಂಬ ಇಷ್ಟ. ಹಾಗಾಗಿ ಈಗ ನೋಡಿ, ಪಾಟಿಂದ ತೆಗ್ದಿದ್ದೀನಿ. ಈಗ ಅಲ್ಲಿ ಹಳೆ ಪಾಟಲ್ಲಿ ಹಳ್ಳ ಕೂಡ ಮಾಡಿಟ್ಟಿದ್ದೀನಿ. ಈಗ ಅದನ್ನು ಸೆಟ್ ಮಾಡ್ತಾಯಿದ್ದೀನಿ. ಸೆಟ್ ಮಾಡಾದಮೇಲೆ ಮಣ್ಣನ್ನು ಸ್ವಲ್ಪ ಹಾಕಿದ್ದೀನಿ, ಗೊಬ್ಬರ ಕೂಡ ಹಾಕಿ ಈಗ ಸ್ವಲ್ಪನೇ ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ ನೆನ್ನೆ ಎಲ್ಲ ಮಳೆ ಬಂದು ಪಾಟ್ ವೆಟ್ಟಾಗಿತ್ತು ಆಲ್ರೆಡಿ. ಹಾಗಾಗಿ ಸ್ವಲ್ಪನೇ ನೀರು ಹಾಕಿದ್ದೀನಿ. ನೋಡಿ ಎಷ್ಟು ಡಾರ್ಕ್ ಆಗಿದೆ ಅಲ್ವಾ. ಲೈಟ್ ಕಲರ್ ಇದ್ದರೆ ತರ್ತಿರ್ಲಿಲ್ಲ, ತುಂಬ ಡಾರ್ಕ್ ಕಲರ್ ಇತ್ತು. ಹಾಗಾಗಿ ತುಂಬ ಇಷ್ಟ ಆಯಿತು ಅಂತ ತೊಗೊಂಬಂದಿದ್ದೀನಿ. ಈಗ ಖಾಲಿ ಇರೋ ಪಾಟ್ಗೆ ಬೇರೆ ಗಿಡನ ನಾನು ಹಾಕಬೇಕು. ಮತ್ತು ಇವಾಗ ಇದನ್ನು ಹಾಕ್ಬಿಡೋಣ ಅಂದ್ಕೊಂಡೆ ದಾಸವಾಳನ, ಬಟ್ ಸ್ಕೂಲ್ಗೆ ಟೈಮ್ ಆಯಿತು ನನ್ನ ಮಗಳು ಕರ್ಕೊಂಬರೋದಕ್ಕೆ. ಹಾಗಾಗಿ ಅದು ನೆಕ್ಸ್ಟ್ ಡೇ ಹಾಕೋಣ ಅಂದ್ಬಿಟ್ಟು ಎಲ್ಲ ನಾನು ಎಲ್ಲ ಹಾಕ ಗಿಡಗಳಿಗೆ ಸ್ವಲ್ಪ ನೀರು ಹಾಕಬೇಕಾಗಿತ್ತು, ಅದನ್ನು ಕೂಡ ಹಾಕಿದೆ. ಈಗ ಎಲ್ಲ ನಾನೆಲ್ಲ ಪಾಟ್ಗೆ ಮಣ್ಣೆಲ್ಲ ಹಾಕಿ ಎಲ್ಲ ಗಲೀಜಾಗಿತ್ತಲ್ಲ ಅದೆಲ್ಲ ನೀಟ್ ಮಾಡ್ತಾಯಿದ್ದೀನಿ. ನೀಟ್ ಮಾಡಿದ್ಮೇಲೆ ಈಗ ರೆಡಿಯಾಗಿ ಸ್ಕೂಲ್ಗೆ ಹೋಗಬೇಕು ಕರ್ಕೊಂಬರೋದಕ್ಕೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.